ಅರಟಾಳ ಗ್ರಾಮದಲ್ಲಿ ಸಾವಿತ್ರಿಬಾಯಿ ಫುಲೆ ಜಯಂತಿ ಆಚರಣೆ, ಭಾಷಣ ಸ್ಪರ್ಧೆ ಯಶಸ್ವಿ. ಅರಟಾಳ ಗ್ರಾಮದಲ್ಲಿ ಸಾವಿತ್ರಿಬಾಯಿ ಫುಲೆ ಜಯಂತಿಯ ನಿಮಿತ್ತವಾಗಿ ಸಾವಿತ್ರಿಬಾಯಿ ಫೌಂಡೇಶನ್ ವತಿಯಿಂದ ಭಾವಗರ್ಭಿತ ಭಾಷಣ ಸ್ಪರ್ಧೆಯನ್ನು ಯಶಸ್ವಿಯಾಗಿ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಗಣ್ಯ ಅತಿಥಿಗಳ ಸಾನ್ನಿಧ್ಯವು ಕಾರ್ಯಕ್ರಮಕ್ಕೆ ವಿಶೇಷ ಮೆರುಗು ನೀಡಿತು. ಕಾರ್ಯಕ್ರಮವನ್ನು ಶ್ರೀ ಶರಣಯ್ಯ ಸ್ವಾಮೀಜಿ ಬಾಡಗಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಸಲಾಯಿತು. ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಶಿವಲೀಲಾ ಸದಾಶಿವ ಬುಟಾಳಿ, ಅಥಣಿ ಪುರಸಭೆ ಅಧ್ಯಕ್ಷರು ಶ್ರೀಯುತ ಸಚಿನ್ ಸದಾಶಿವ ಬುಟಾಳಿ, ಫುಲೆ ಬ್ರಿಗೇಡ್ ಅಥಣಿ ಅಧ್ಯಕ್ಷರು ಶ್ರೀಯುತ ಸದಾನಂದ ಹನುಮಂತ ಮಾಡಗ್ಯಾಳ, ಫುಲೆ ಬ್ರಿಗೇಡ್ ಅಥಣಿ ಉಪಾಧ್ಯಕ್ಷರು ಶ್ರೀಯುತ ಗಿರೀಶ್ ದಿವಾನಮಳ, ಮಹಾತ್ಮ ಜ್ಯೋತಿಬಾ ಸಂಘ ಅಥಣಿ ಅಧ್ಯಕ್ಷರು ಮತ್ತು ಶ್ರೀಯುತ ಮಹಾಂತೇಶ ಮಾಳಿ, ಕರ್ನಾಟಕ ಮಹಾತ್ಮ ಜ್ಯೋತಿಬಾ ಫುಲೆ ಬ್ರಿಗೇಡ್ ಅಧ್ಯಕ್ಷರು ಭಾಗವಹಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಶ್ರೀಯುತ ರಾಮಪ್ಪ ಪೂಜಾರಿ, ಶ್ರೀ ಮಾಳಿಂಗೇಶ್ವರ ಕಮಿಟಿ ಸದಸ್ಯರು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು, ಶ್ರೀಯುತ ಶಿವಾನಂದ ಕ್ಯಾಡಿ, ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಶ್ರೀಯುತ ದತ್ತಾತ್ರೇಯ ನಿಂಬಾಳಕರ, ಮರಾಠ ಸಮಾಜದ ಹಿರಿಯರು ಉಪಸ್ಥಿತರಿದ್ದರು. ಮಾಳಿ ಸಮಾಜದ ಹಿರಿಯರು ಹಾಗೂ ಅರಟಾಳ ಗ್ರಾಮದಲ್ಲಿ ಎಲ್ಲ ಸಮಾಜದ ಬಾಂಧವರಿಗೆ, ಯುವಕರಿಗೆ, ಅಕ್ಕ ತಂಗಿಗಳಿಗೆ ಮತ್ತು ಸ್ನೇಹಿತರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸಲಾಯಿತು. ಈ ಆಚರಣೆ ಸಾವಿತ್ರಿಬಾಯಿ ಫುಲೆ ಅವರ ಜೀವನ ಮತ್ತು ಕೊಡುಗೆಗಳನ್ನು ನೆನೆಸಿಕೊಂಡು ಗ್ರಾಮಸ್ಥರಲ್ಲಿ ಏಕತೆ ಮತ್ತು ಗೌರವವನ್ನು ಬೆಳೆಸುವ ಉದ್ದೇಶವನ್ನು ಯಶಸ್ವಿಯಾಗಿ ನೆರವೇರಿಸಿತು.
ಅಕ್ಷರ ಕಲಿಸುವ ನಿಮಗೆಲ್ಲ ನಮ್ಮಯ ಹೆಮ್ಮೆಯ ಚಪ್ಪಾಳೆ. ಜ್ಞಾನದ ಜ್ಯೋತಿಯ ಬೆಳಗಿಸುವ ನಿಮಗಿದು ನಮ್ಮಯ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ.